ಬಂಟ್ಸ್ ಹಾಸ್ಟೆಲ್ನ ಮೇನ್ ಜಂಕ್ಷನ್ ಅಲ್ಲಿ ಇರುವಂತಹ ಅಂಗಡಿಯಲ್ಲಿ ಇದ್ದೀವಿ ನೋಡಿ. ಇಲ್ಲಿ ಎಲ್ಲಾನು ಗೋಣಿಯಲ್ಲಿ ಬೊಂಡವನ್ನು ತುಂಬಿಸಿಟ್ಟಿದ್ದಾರೆ. ಇದು ಹೈಜೆನಿಕಾ? ಇದು ನಿಮಗೆ ಕಾಣುದಿಲ್ವಾ? ರೇಖಾ ಮೇಡಮ್, ಇಲ್ಲಿ ಬಂದು ನೋಡಿ. ನೀವು ಕಾರ್ಪೊರೇಷನ್ ಅವರಿಗೆ ಕಾಲ್ ಮಾಡಿದ್ರು ಕೂಡ ಅವರು ಬಂದು ಕೊಂಡೋಗುದಿಲ್ಲ ಅಂತ ಹೇಳ್ತಾರೆ. ಎಂತ ವಿಷಯ?
ನಾವು ವಾರಕ್ಕೆ 2-3 ಸತಿ ಆದರೂ ಕೊಂಡೋಗ್ಲಿಕ್ಕೆ ಹೇಳ್ತೇವೆ, ಆದರೆ ಅವರು ಬರುವುದಿಲ್ಲ.
ಇದು ಫುಟ್ಪಾತ್ನ ಅವಸ್ಥೆ ನೋಡಿ. ಇದು ಇದು ಕಂಬ ಇದೆ ಇಲ್ಲಿ. ಇಲ್ಲಿ ಏನಾದರೂ ವ್ಯವಸ್ಥೆ ಮಾಡಿದಾರ್ರಿ? ಇಲ್ಲಿ ನೋಡಿ, ಇಲ್ಲಿಗೆ ಫುಟ್ಪಾತ್ ಯಾಕೆ ಕಟ್ ಮಾಡಿದ್ದಾರೆ? ಇಲ್ಲಿ ಫುಟ್ಪಾತ್ ಮಾಡಿಲ್ಲ, ಇಲ್ಲಿ ಜರ್ದು ಹೋಗಿದೆ ರೀ. ಮೈನ್ ಸಿಟಿ ಇದು, ಮಂಗಳೂರಿನ ಮೈನ್ ಸಿಟಿ ಬಂಟ್ಸ್ ಹಾಸ್ಟೆಲ್ ಅಲ್ಲಿ ಇದ್ದೀವಿ ನಾವು. ನೊಣ ನೋಡಿ, ಅದರೊಳಗಡೆ ನೊಣ ನೋಡಿ. ಬಡವರು ಪಾರ್ಕಿಂಗ್ ಅನ್ನು ಬಿಟ್ಟು ಕೂಡ ಸೈಡಲ್ಲಿ ಮಾಡಿದ್ರೆ ನಿಮಗೆ ತೊಂದರೆ ಆಗುತ್ತೆ. ದೊಡ್ಡವರು ಪಾರ್ಕಿಂಗ್ ಇಲ್ಲದೆಯೇ ಏನು ಕೂಡ ಬಿಸ್ನೆಸ್ ಮಾಡಿದ್ರೆ ನಿಮಗೆ ತೊಂದರೆ ಆಗೋದಿಲ್ಲ. ಇದನ್ನು ಯಾವಾಗ ಡೆಮೊಲಿಷ್ ಮಾಡ್ತೀರಾ? ಮಂಗಳೂರಿನ ಜೈಲ್ ರೋಡು ಕರಂಗಲ್ಪಾಡ್ಗೆ ಹೋಗುವಂತ ರಸ್ತೆಯಲ್ಲಿದ್ದೇವೆ. ಇಲ್ಲಿ ನೀವು ಫುಟ್ಪಾತ್ ಅನ್ನು ಕಾಣ್ಬೋದು. ಇಲ್ಲಿ ನಿಮಗೆ ಫುಟ್ಪಾತ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತೇಳಿ. ನಗರ ಸೌಂದರ್ಯ ಅನ್ನುವಂಥ ವಿಷಯವನ್ನು ಎತ್ತುತ್ತಾರೆ ನೋಡಿ, ಯಾವ ರೀತಿಯಾಗಿ ನಗರ ಸೌಂದರ್ಯವಾಗಿದೆ ಅನ್ನುವಂಥ ವಿಚಾರದಲ್ಲಿ ನೋಡಿ. ಇಲ್ಲಿ ನಡೆದುಕೊಂಡೋಕೆ ಸರಿಯಾಗಿ ಫುಟ್ಪಾತ್ ಇಲ್ಲ. ಇಲ್ಲಿ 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 ನೋಡಿ, ಇಲ್ಲಿ ಕ್ರಾಸ್ ಕೊಟ್ಟಿದ್ದಾರೆ, ಕಟ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ಇಷ್ಟು ಕೊಳಕು ಇದೆ, ಇಷ್ಟು ಗಲೇಜಿ ಇದೆ. ನಗರ ಸೌಂದರ್ಯ ಏನ್ ಮಾಡ್ತಾ ಇದ್ದಾರೆ ನೋಡಿ ಕಾರ್ಪೊರೇಷನ್ ಅವರೇ, ಒಂದಷ್ಟು ನೋಡಿ. ಏನಿದು, ಯಾವ ರೀತಿಯ ನಗರ ಸೌಂದರ್ಯ? ನಗರ ಸೌಂದರ್ಯ ಯೋಜನೆ ಅಡಿ ನೀವು ಬೀದಿ ಬದಿ ವ್ಯಾಪಾರಸ್ಥರನ್ನು ತೆಗಿತೀರಾ ಅಂತ ಹೇಳಿದ್ರೆ ಬೀದಿಯಲ್ಲಿ ಯಾರೆಲ್ಲ ವ್ಯಾಪಾರ ಮಾಡ್ತೀರಿ ಅವರನ್ನು ನೀವು ಡೆಮೊಲಿಷ್ ಮಾಡ್ತಾ ಇದ್ದೀರಾ. ಇಲ್ಲಿ ಎಷ್ಟು ನೀವು ನಗರ ಸೌಂದರ್ಯ ಮಾಡಿದ್ದೀರಾ ಅನ್ನುವಂಥ ವಿಚಾರದಲ್ಲಿ ನಾವು ಪ್ರಶ್ನೆ ಮಾಡುವಂಥದ್ದು. ಮತ್ತೆ ನೋಡಿ, ಅಲ್ಲಿ ಫುಟ್ಪಾತ್ ಅಲ್ಲಿ ಟ್ರೇ ಎಲ್ಲ ಇಟ್ಟಿದ್ದಾರೆ ನೋಡಿ, ಅದು ಕಾಣುದಿಲ್ಲ ನಿಮಗೆ? ಬೇಕಾಗಿರುವಂಥ ಟ್ರೇ ಎಲ್ಲ ಇಟ್ಟಿದ್ದಾರೆ. ಅದು ಇಡ್ಬೋದಾ ಫುಟ್ಪಾತ್ ಅಲ್ಲಿ? ಜನರಿಗೆ ಹೋಗ್ಲಿಕ್ಕೆ ಇರುವಂಥದ್ದಲ್ಲ. ಫುಟ್ಪಾತ್ ಅಲ್ಲಿ ಇದನ್ನೆಲ್ಲ ಇಡಬಾರ್ದು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ನೀವು ಫುಟ್ಪಾತ್ ಅಲ್ಲಿ ಹೇಗಿರ್ತಾರೆ ನೋಡಿ. ಇಲ್ಲಿ ನಗರ ಸೌಂದರ್ಯ ಯೋಜನೆಯಡಿ ಕಾರ್ಪೊರೇಷನ್ ಅವರು ಒಂದಷ್ಟು ಡೆಮೊಲಿಷ್ ಮಾಡ್ತಾ ಇದ್ದಾರೆ. ನೀವು ಫುಟ್ಪಾತ್ ಅಲ್ಲಿ ಈ ರೀತಿಯಾಗಿ ಇಡುವಂಥದ್ದು ಎಷ್ಟು ಸರಿ ನೋಡಿ. ಇಲ್ಲಿ ಎಷ್ಟು ಇದು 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 ತೆಗಿರಿ, ಇದೆಲ್ಲ ಹಾಕ್ಬಾರ್ದಲ್ಲ ಸರ್, ನೀವು ಯೋಚನೆ ಮಾಡ್ಬೇಕಲ್ಲ. ಅದು ಪ್ಲಾಸ್ಟಿಕ್ ಹಾಕ್ಬೇಕು ಸರಿ. ಇಲ್ಲಿ ನೋಡಿ ಎಷ್ಟು ಕೊಳಕಿದೆ ಅಂತೇಳಿ ನೋಡಿ. ಒಂದ್ಸಲ ಬಿಸ್ನೆಸ್ ಮಾಡಿ, ಬಿಸ್ನೆಸ್ ಮಾಡುವುದಕ್ಕೆ ತೊಂದರೆ ಮಾಡುವಂಥದ್ದಲ್ಲ. ನಗರ ಸೌಂದರ್ಯ ಅಂತೇಳಿ ಎಲ್ಲರನ್ನೂ ಕೂಡ ಅವರು ಎದ್ದೇಳಿಸ್ತಾ ಇದ್ದಾರೆ ನೋಡಿ. ಎಷ್ಟು ಎಷ್ಟು ಇಲ್ಲಿ ಬರ್ಲಿಲ್ವಾ ಕಾರ್ಪೊರೇಷನ್ ಅವರು? ಎಷ್ಟು ಕೊಳಕಿದೆ ನೋಡಿ, ಎಷ್ಟು ಕೊಳಕಿದೆ ನೋಡಿ. ದಯವಿಟ್ಟು ಫುಟ್ಪಾತ್ ಅಲ್ಲಿ ಇದನ್ನೆಲ್ಲ ಇಡೋಕ್ ಹೋಗ್ಬೇಡಿ ಸರ್. ಸರ್, ಫುಟ್ಪಾತ್ ಅಲ್ಲಿ ಈ ಟ್ರೇ ಗೀ ಏನಾದರೂ ಇಡೋಕ್ ಹೋಗ್ಬೇಡಿ ದಯವಿಟ್ಟು. ಫುಟ್ಪಾತ್ ಅನ್ನು ಕ್ಲಿಯರ್ ಮಾಡಿ ಆಯ್ತಾ? ಸೊ ಇಲ್ಲಿ ನೋಡಿ ಸರ್, ನೋಡಿ ಸರ್, ಅಂಗಡಿ ಅವರು ಇದ್ದಾರಾ ಇಲ್ವಾ? ಅವ್ರ ಹತ್ರ ಹೇಳು, ಇಲ್ಲಿ ಫುಟ್ಪಾತ್ ಅಲ್ಲಿ ಏನು ಇಡೋಕ್ ಹೋಗ್ಬೇಡಿ ಅಂತೇಳಿ. ಆ ನಗರ ಸೌಂದರ್ಯ ಕಾರ್ಪೊರೇಷನ್ ಅವ್ರು ಬಂದು ಏನಾದ್ರು ಹೇಳಿದ್ರೆ ನಿಮ್ಗೆ? ಏನ್ ಹೇಳಿಲ್ವಾ? ಫುಟ್ಪಾತಿಗೆ ಜನರಿಗೆ ಓಡಾಡೋಕೆ ಅಂತ ಹೇಳ್ತಾರೆ. ಎಮಿಷನ್ ಟೆಸ್ಟ್ ನ ಬೋರ್ಡ್, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಹೊಗೆ ತಪಾಸಣೆ ಕೇಂದ್ರ ಅನ್ನುವಂತ ವಿಚಾರದಲ್ಲಿ ಫುಟ್ಪಾತ್ ಅಲ್ಲಿ ಇಟ್ಟಿದ್ದಾರೆ. ಇದು ಕಾಣುದಿಲ್ವಾ ಕಾರ್ಪೊರೇಟ್ನವರಿಗೆ?
ಬಡವರ ಮೇಲೆ ಮಾತ್ರ ನೀವು ದೌರ್ಜನ್ಯ ಮಾಡುವಂಥದ್ದ? ಡೆಮೊಲಿಷ್ ಮಾಡ್ತೀರಲ್ವಾ? ಮೊದಲು ಮಂಗಳೂರನ್ನು ಸ್ವಚ್ಛ ಮಾಡಿ, ಮಂಗಳೂರನ್ನು ಸರಿ ಮಾಡಿ, ಆನಂತರ ಡೆಮೊಲಿಷ್ ಮಾಡಿ. ಅವರಿಗೊಂದು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸದೆ ನೀವು ಹೀಗೆ ಮಾಡ್ತೀರಿ ಅಂತ ಹೇಳಿದ್ರೆ, ಇಲ್ಲಿದೆ ನೋಡಿ, ರೋಡಲ್ಲಿದೆ ಇದು, ಕಾಣ್ತಾ ಇಲ್ವಾ? ಎಲ್ಲಿದ್ದಾರೆ ಈಗ ಕಾರ್ಪೊರೇಟರ್? ಇದು ಎಮಿಷನ್ ಟೆಸ್ಟ್ಗೆ ಹೋಗುವಂತ ದಾರಿ ಅಂತೇಳಿ ಈ ಫುಟ್ಪಾತ್ ಏನು ಅಡ್ವರ್ಟೈಸ್ ಮಾಡೋಕೆ ಇಟ್ಟಿರುವಂಥದ್ದಾ? ಜೈಲ್ ರೋಡ್ನ ಫುಟ್ಪಾತಿನ ಅವಸ್ಥೆ. ಇಲ್ಲಿ ಫುಟ್ಪಾತೇ ಇಲ್ಲ, ಇಲ್ಲಿ ಜನರು ಓಡಾಡೋಕೆ ಫುಟ್ಪಾತೇ ಇಲ್ಲ. ನೋಡಿ ಎಷ್ಟು ಗಲೀಜಾಗಿದೆ. ಏನ್ರಿ ನಗರ ಸೌಂದರ್ಯ ಇವ್ರದ್ದು? ಇದಕ್ಕೆ ಒಂದು ವ್ಯವಸ್ಥೆ ಮಾಡದೆ ಇವರು ಬಡವರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಯಾವ ರೀತಿಯ ನಗರ ಸೌಂದರ್ಯ. ಇಲ್ಲಿ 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 ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದು ಕಂಪ್ಲೀಟ್ ಆಗಿ ಒಂದು ವರ್ಷನೂ ಬೇಕಾದ್ರೆ ಎಪಿಸೋಡ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ ಸರಿಯೇ ಮಾಡ್ತಾ ಇಲ್ಲ. ನೋಡಿ ಎಷ್ಟು ಕೊಳಕಿದೆ, ಎಷ್ಟು ಗಲೀಜಿದೆ, ಆದ್ರೂ ಕೂಡ ಇವರು ನಗರ ಸೌಂದರ್ಯ ನೋಡ್ರಿ. ಇದು ಜನರು ಓಡಾಡುವಂತ ರಸ್ತೆ, ಇಷ್ಟೆಲ್ಲ ವೆಹಿಕಲ್ ಹೋಗ್ತಾ ಇದೆ, ಇಷ್ಟೆಲ್ಲ ವೆಹಿಕಲ್ ಹೋಗ್ತಾ ಇದೆ ನೋಡಿ. ಮೇನ್ ಸಿಟಿ ಇದು, ಮೇನ್ ಸಿಟಿ, ಇಷ್ಟೆಲ್ಲ ವೆಹಿಕಲ್ ಹೋಗ್ತಾ ಇದೆ, ಇಷ್ಟೆಲ್ಲ ಅಪಾರ್ಟ್ಮೆಂಟ್ ಇದೆ, ಇಲ್ಲಿ ಇಷ್ಟು ಗಲೇಜಾಗಿದೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದ್ದಾರೆ ಕಾರ್ಪೊರೇಟ್ನವರು? ನೋಡಿ ಅಲ್ಲಿ ಬಿಸಾಡಿರುವಂಥದ್ದು ನೋಡ್ರಿ, ರೋಡ್ ಸೈಡ್ ಬಾಟ್ಲ್ ಅದೇನೋ ಬಟ್ಟೆ ಗಿಟ್ಟೆ ಪ್ಲಾಸ್ಟಿಕ್ ಗೀಸ್ಟಿಕ್, ಏನ್ ಯಾವ ರೀತಿಯ ಸೌಂದರ್ಯ ನಗರ ಸೌಂದರ್ಯ. ಇಲ್ಲಿ ನೋಡಿ ಪ್ಲಾಸ್ಟಿಕ್ ನೋಡಿ, ಬಟ್ಟೆ ನೋಡಿ, ಸಿಗರೆಟ್ ಪ್ಯಾಕೆಟ್ ನೋಡಿ, ಯಾವ ರೀತಿಯ ನಗರ ಸೌಂದರ್ಯ ಮಾಡ್ತಾ ಇದ್ದೀರಾ? ಇದರಲ್ಲಿ ಜನರಿಗೆ ಡೆಂಗ್ಯೂ ಅಲ್ಲ, ಬೇರೆ ರೀತಿಯ ಕಾಯಿಲೆ ಬರ್ತದೆ, ಡೆಂಗ್ಯೂ ಅಲ್ಲ. ನೋಡಿ, 5 ನಿಮಿಷದಲ್ಲಿ ಇಂಗ್ಲಿಷ್ ಕಲಿಸದಿದ್ದಲ್ಲಿ ಓಪನಿಂಗ್ ಚಾಲೆಂಜ್, ಅದೇನು ಭಾರತ್ ಬೋಪನ್ ಅಂತೇಳಿ ಇಲ್ಲಿ ತಂದು ಬಿಸಾಡಿ ಹೋಗಿದ್ದಾರೆ. ನೋಡಿ ಎಷ್ಟು ಕಸ ಇದೆ, ಎಷ್ಟು ಇದೆ, ಯಾವ ರೀತಿಯ ಫುಟ್ಪಾತ್ ಇವ್ರದ್ದು, ಯಾವ ರೀತಿಯ ನಗರ ಸೌಂದರ್ಯ ಯೋಜನೆ ನೋಡಿ. ಒಂದ್ಸಲ ನೋಡಿ, ಪ್ಲಾಸ್ಟಿಕ್ ಇದೆ, ಎಲ್ಲಾನು ಇದೆ, ಇಲ್ಲಿ ನೀರಿದೆ. ಡೆಂಗು ಬರಬಾರ್ದು ಅಂತೇಳಿ ಮೈಕ ಕಟ್ಕೊಂಡು ಇವರು ಒಂದಷ್ಟು ಪ್ರಚಾರವನ್ನು ಮಾಡ್ಕೊಂಡು ಹೋಗ್ತಾರೆ, ಕ್ಲೀನ್ ಇಡಿ ಕ್ಲೀನ್ ಇಡಿ ಅಂತೇಳಿ. ಕಾರ್ಪೊರೇಷನ್ ಅವರು ಎಷ್ಟು ಕ್ಲೀನ್ ಇಟ್ಟಿದ್ದಾರೆ, ಇಲ್ಲಿ ಏನ್ ಮಾಡಿದ್ದಾರೆ? ಆದ್ರೆ ಜನರು ಟ್ಯಾಕ್ಸ್ ಕಟ್ಟೋದು ಯಾಕೆ? ತಂದೂರು ಬಾರಿನ ಎಕ್ಸಾಕ್ಟ್ ಫ್ರಂಟ್ ಅಲ್ಲಿ ಇದ್ದೇವೆ. ಇದು ಫುಟ್ಪಾತ್ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿ ಟೂ ವೀಲರ್ಗೆ ಮಾತ್ರ ಇರುವಂಥ. ಟೂ ವೀಲರ್ ಕೂಡ ಅಲ್ಲಿ ಫುಟ್ಪಾತ್ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಟೂ ವೀಲರ್ನವರು ಕೂಡ ಫುಟ್ಪಾತ್ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಇಲ್ಲಿ ಗಾಡಿ ನೋಡಿ, ಈ ಗಾಡಿ ನೋಡಿ, ಫುಟ್ಪಾತ್ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಜನರಿಗೆ ನಡೆಯೋಕೆ ಇರುವಂತ ಫುಟ್ಪಾತ್ ಅದು. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಕಾರ್ಪೊರೇಷನ್ ಅವರು? ಇಲ್ಲಿ ಫೋರ್ ವೀಲರ್ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂತ, ಫೋರ್ ವೀಲರ್ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವ ರೀತಿ ಲೈಸೆನ್ಸ್ ಕೊಟ್ಟರು ಅನ್ನುವಂಥ ಕ್ವಶನ್ ಇಲ್ಲಿ ಮೂಡುತ್ತೆ. ಬಡವರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ಕಾನೂನು ಮಾಡಬೇಡಿ, ಎಲ್ರಿಗೂ ಒಂದೇ ರೀತಿ ನೋಡಿ. ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಡೆಮೊಲಿಷ್ ಮಾಡ್ತಾ ಇದ್ರ, ಪಾಪ ಒಂದು ದಿನದ ಹೊಟ್ಟೆಗೆ ಹೊಡೆಯ್ತಾ ಇದ್ರ ಅವ್ರದ್ದು. ಹಾಗಾಗಿ ನೀವು ನಗರ ಸೌಂದರ್ಯ ಅಂತೇಳಿ ಕಾರ್ಪೊರೇಷನ್ ಅವರಿಗೆ ನಾನು ಹೇಳುವಂಥದ್ದು, ಈ ರೀತಿಯಾಗಿ ಫುಟ್ಪಾತ್ನ ವ್ಯವಸ್ಥೆಯನ್ನೇ ಕರೆಕ್ಟ್ ಮಾಡದೆ ನೀವು ಅಲ್ಲಿ ಬೀದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಕೊಡದೆ ಏನ್ ಮಾಡ್ತಾ ಇದ್ದೀರಾ ಅಂತೇಳಿ ಹೇಳುವಂಥದ್ದು. ಏನ್ ಮಾಡ್ತಾ ಇದ್ದೀರಾ? ಇಲ್ಲಿ ಬಂದು ಕೂಡ ನಿಮ್ಮ ದೌರ್ಜನ್ಯ ದರ್ಪ ಎಲ್ಲ ತೋರಿಸಿ. ಹಾಗಾದ್ರೆ ವಿನಯ ಕ್ಲಿನಿಕ್ಗೆ ಹೋಗುವಂಥ ಹಾಸ್ಪಿಟಲ್ ಅಲ್ಲಿ ಎಲ್ಲಿ ಫುಟ್ಪಾತ್ ವ್ಯವಸ್ಥೆ ಇದೆ? ಇಲ್ಲಿ ಎಲ್ಲಿಯಾದ್ರೂ ಫುಟ್ಪಾತ್ ವ್ಯವಸ್ಥೆ ಇಲ್ಲಿ ಯಾವ ರೀತಿ ಜನರು ನಡ್ಕೊಂಡು ಹೋಗ್ಬೇಕು?
ಯಾವ ರೀತಿಯಾಗಿ ಜನರು ನಡ್ಕೊಂಡು ಹೋಗ್ಬೇಕು ಅಂತೇಳಿ ಕೇಳುವಂಥದ್ದು. ಇಲ್ಲಿ ಏನಾದರೂ ಫುಟ್ಪಾತ್ ವ್ಯವಸ್ಥೆ ಮಾಡಿದ್ದೀರಾ? ಸೊ ಇದನ್ನೆಲ್ಲ ಕರೆಕ್ಟ್ ಮಾಡಿ ನಂತರದಲ್ಲಿ ನೀವು ಮಾತಾಡಿ ಕಾರ್ಪೊರೇಷನ್ ಅವರೇ ಅಂತೇಳಿ ಹೇಳುವಂಥದ್ದು. ಇದನ್ನೆಲ್ಲ ಮಾತಾಡಿ ಫಸ್ಟಿಗೆ, ನಂತರದಲ್ಲಿ ನೀವು ಬಡವರ ಮೇಲೆ ದೌರ್ಜನ್ಯವನ್ನು ಮಾಡಿ. ಅಲ್ಲಿ ಎಲ್ಲಿದೆ ಫುಟ್ಪಾತ್? ರೋಡಲ್ಲೇ ಇದೆ ನೋಡಿ ಆ ಬಿಲ್ಡಿಂಗ್. ಇದನ್ನು ತೆಗಿಸ್ತೀರಾ ಹಾಗಾದ್ರೆ ನೀವು? ಇದನ್ನು ತೆಗಿಸ್ತೀರಾ? ಇದಕ್ಕೆ ಉತ್ತರ ಕೊಡಲೇಬೇಕು ಕಾರ್ಪೊರೇಷನ್ ಅವರು, ಉತ್ತರ ಕೊಡಲೇಬೇಕು. ಬಡವರ ಜೊತೆಗೆ ದೌರ್ಜನ್ಯ ಮಾಡುವಂಥದ್ದು ಅಲ್ಲ. ಇಲ್ಲೂ ಕೂಡ ಬಂದು ಉತ್ತರವನ್ನು ಕೊಡಲೇಬೇಕು. ಒಂದು ವೇಳೆ ಬಡವರಿಗೂ ಕೂಡ ವ್ಯಾಪಾರ ಮಾಡೋಕೆ ಬಿಡಿ, ಇಲ್ಲ ಅಂತ ಹೇಳಿದ್ರೆ ಎಲ್ಲಾನು ಕ್ಲೀನ್ ಆಗಬೇಕು. ಮಂಗಳೂರು ಎಲ್ಲಾನು ಕ್ಲೀನ್ ಆಗಬೇಕು, ಎಲ್ಲಾದ್ರಲ್ಲೂ ಫುಟ್ಪಾತ್ ವ್ಯವಸ್ಥೆ ಮಾಡಬೇಕು. ಇಲ್ಲಿ ನೋಡಿ, ಫುಟ್ಪಾತಲ್ಲಿ ಇವರು ವ್ಯಾಪಾರಿಗಳನ್ನು ಇಡಬಾರ್ದು, ಫುಟ್ಪಾತಲ್ಲಿ ಯಾವುದನ್ನು ಕೂಡ ಇರಬಾರ್ದು, ಡಿಸ್ಟರ್ಬ್ ಆಗುತ್ತೆ ಪಾದಾಚಾರಿಗಳಿಗೆ ಅಂತೇಳಿ. ನೋಡಿ, ಫುಟ್ಪಾತಲ್ಲಿ ಟ್ರಾನ್ಸ್ಫಾರ್ಮರ್ ಫುಟ್ಪಾತಲ್ಲಿ ಇದೆ ರೀ. ಇದು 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 ಗೊತ್ತಾಗ್ಲಿಲ್ಲ, ಫುಟ್ಪಾತ್ ಮಾಡುವಾಗ ಗೊತ್ತಾಗ್ಲಿಲ್ವಾ? ಅಥವಾ ಈ ಕಾರ್ಪೊರೇಷನ್ ಅವರು ಎಲ್ಲಿ ಹೋಗಿದ್ರು ಫುಟ್ಪಾತ್ ಮಾಡುವಾಗ? ಇದಕ್ಕೇನು ವೈಡ್ ಮಾಡೋಕ್ಕಾಗ್ಲಿಲ್ವಾ? ಇಲ್ಲಿ ಎಷ್ಟು ಏನು ಇಲ್ಲಿ ತಾಗಿಕೊಂಡು ಹೋದ್ರೆ ಏನಾದರೂ ಕರೆಂಟ್ ಶಾಕ್ ಆದ್ರೆ ಏನು ಟಚ್ ಆಗಿ ವೈರ್ ಏನಾದರೂ ಸ್ಪಾರ್ಕ್ ಆಗಿ ಅಥವಾ ಏನಾದರೂ ಇಲ್ಲಿ ಓಪನ್ ಆಗಿ ವೈರ್ ಹೊರಗಡೆ ಬಂದು ಇಲ್ಲಿ ಸ್ಪಾರ್ಕ್ ಆಗಿ ಸಾಯ್ಬೇಕಾ? ಏನಾದರೂ ನಡೆದುಕೊಂಡು ಹೋಗುವಾಗ ಟಚ್ ಆಗಿ ಕೈ ಏನಾದರೂ ಟಚ್ ಆಗಿ ಸ್ಪಾರ್ಕ್ ಆಗಿ ಸಾಯ್ಬೇಕಾ? ಈ ಮಳೆಗಾಲದಲ್ಲಿ ನಡೆದುಕೊಂಡು ಹೋಗೋದು ಹೇಗೆ? ಈ ಫುಟ್ಪಾತ್ ಯಾವ ರೀತಿ ಫುಟ್ಪಾತ್? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಫುಟ್ಪಾತ್ ನೋಡಿ, ಇವರು ಅರ್ಧ ಅರ್ಧ ಫುಟ್ಪಾತ್, ನಗರ ಸೌಂದರ್ಯ. ಇಲ್ಲಿ ಇದನ್ನು ತೆಗೆಯೋಕೆ ಯಾರೂ ಇಲ್ಲ, ಇಲ್ಲಿ ನಡೆದುಕೊಂಡು ಹೋಗ್ಬೇಕಂತ. ಇಲ್ಲಿ ನೋಡಿ ಎಷ್ಟು ಕಸ, ಎಷ್ಟು ಹುಲ್ಲು ಬಂದಿದೆ ನೋಡಿ. ಫುಟ್ಪಾತ್ ಇಲ್ಲಿಗೆ ಎಂಡ್, ಇಲ್ಲಿಯ ನಂತರ ಫುಟ್ಪಾತ್ ಇಲ್ಲ, ಇಲ್ಲಿಯ ನಂತರ ಕಾರ್ ಪಾರ್ಕಿಂಗ್ ಇದು ನೋಡಿ. ಫುಟ್ಪಾತ್ನ ವ್ಯವಸ್ಥೆ ನೋಡಿ, ಡ್ರೈನೇಜ್ ನೀರು, ಇಲ್ಲಿ ಬನ್ನಿ, ಡ್ರೈನೇಜ್ ನೀರು ಹೋಗ್ಲಿಕ್ಕೆ ನೋಡಿ ಅಲ್ಲೇ ನಿಂತಿದೆ ನೋಡಿ. ಇವರು ಮೈಕ್ ಹಾಕೊಂಡು ಇದಾಕೊಂಡು ಹೋಗಿ ಹೇಳ್ತಾರೆ, ಏನೋ ಡೆಂಗು ಬರ್ತದೆ, ನೀವು ಸ್ವಚ್ಛವನ್ನು ಕಾಪಾಡಿ, ನೀರು ನಿಲ್ಲೋಕೆ ಬಿಡಬೇಡಿ ಅಂತೇಳಿ. ನೀರು ನಿಂತದ್ದನ್ನೇ ತೆಗೆಯೋಕೆ ಜನ ಇಲ್ಲ ರೀ. ನಾವು ಮಾತಾಡುವಂತ ವಿಚಾರ ಯಾಕೆ ಅಂತ ಹೇಳಿದ್ರೆ, ಇದುವರೆಗೂ ನಾವು ಮಾತಾಡ್ಲಿಲ್ಲ. ಬಡವರ ಮೇಲೆ ದೌರ್ಜನ್ಯವನ್ನು ಮಾಡೋಕ್ ಹೋಗ್ಬೇಡಿ. ಅಲ್ಲಿ ನೋಡಿ, ಆ ಸೈಡ್ ಫ್ಲಾಟ್ ನೋಡಿ, ಆ ಫ್ಲಾಟ್ ದಿವ್ಯ ಮಹಲ್ ಅನ್ನುವಂಥ ಒಂದು ಫ್ಲಾಟ್ ಇದೆ. ಆ ಫ್ಲಾಟ್ನ ಎದುರುಗಡೆ ಒಂದು ಫುಟ್ಪಾತ್ ಇಲ್ಲ, ರೋಡಲ್ಲೇ ಇದೆ. ಆ ಫ್ಲಾಟ್ನ ಕಂಪೌಂಡ್ ಎಲ್ಲ ರೋಡಲ್ಲೇ ಇದೆ. ಅಲ್ಲಿ ಏನಾದರೂ ಫುಟ್ಪಾತ್ ವ್ಯವಸ್ಥೆ ಮಾಡಿದ್ದೀರಾ? ಅದನ್ನು ಕೇಳೋರು ಯಾರು ಇಲ್ಲ. ಕರಂಗಲ್ಪಾಡಿ ಜಂಕ್ಷನ್ ಅಲ್ಲಿ ಇದ್ದೀವಿ. ಜಂಕ್ಷನ್ ಅಂತ ಹೇಳಿದ್ರೆ ಆ ಸೈಡ್ ಒಂದು ರೋಡ್ ಇದೆ, ಈ ಸೈಡ್ ಒಂದು ರೋಡ್ ಇದೆ. ಇಲ್ಲಿ ನಡುವಲ್ಲಿ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಎಷ್ಟು ವೆಹಿಕಲ್ ನಿಂತಿದೆ ನೋಡಿ, ನಡುವಲ್ಲಿ ಎಷ್ಟು ವೆಹಿಕಲ್ ನಿಂತಿದೆ ನೋಡಿ. ಆ ಕಂಪ್ಲೀಟ್ ಆಗಿ ನೋಡ್ತಾ ಬನ್ನಿ. ಆ ರೈಟ್ ಸೈಡ್ ಅಲ್ಲಿ ನೋಡಿ ಯಾವ ರೀತಿಯ ಫುಟ್ಪಾತ್ ವ್ಯವಸ್ಥೆ ಇದೆ. ಏನು ರೋಡಿನ ಸೈಡಲ್ಲೇ ಅಲ್ಲಿ ಕಂಪೌಂಡ್ಸ್ಗಳಿದೆ, ರೋಡಿನ ಸೈಡಲ್ಲೇ ಎಲ್ಲ ಬಿಲ್ಡಿಂಗ್ಗಳಿದೆ. ಹಾಗಾದ್ರೆ ಇದನ್ನು ನೀವು ತೆರೆಯೋದು ಯಾವಾಗ? ಇದು ಜನರಿಗೆ ಅಡ್ಡಿ ಆಗೋದಿಲ್ವಾ? ಜನರಿಗೆ ಹೋಗೋಕೆ ಸಮಸ್ಯೆ ಆಗೋದಿಲ್ವಾ? ಸೊ ಇಲ್ಲಿ ಏನಾದರೂ ಫುಟ್ಪಾತ್ ವ್ಯವಸ್ಥೆ ಮಾಡಿದ್ದೀರಾ? ನೋಡಿ ಆ ಅಂಗಡಿ ನೋಡಿ, ಅಲ್ಲಿ ಒಂದು ಅಂಗಡಿ ಕಾಣ್ತಾ ಇದೆ. ಅದರಲ್ಲಿ ಎಲ್ಲಿದೆ ಅಲ್ಲಿ ಹೋಗೋಕೆ ಜಾಗ? ರೋಡ್ ಸೈಡಲ್ಲೇ ಇದೆ. ದಿಯಾ ಫ್ಯಾನ್ಸಿ ಸ್ಟೋರ್ ಅನ್ನುವಂಥದ್ದು ಇದೆ. ಅದರ ಎದುರುಗಡೆ 3 ಸ್ಟೆಪ್ ಇದೆ ನೋಡಿ, ಅದರ 3 ಸ್ಟೆಪ್ ಇದೆ ನೋಡಿ. ಅದು ಫುಟ್ಪಾತಲ್ಲೇ ಇದೆ ರೀ, ಫುಟ್ಪಾತಲ್ಲೇ ಇದೆ ಕಂಪ್ಲೀಟ್. ಅಲ್ಲಿ ಫುಟ್ಪಾತ್ ಕೊಡೋಕ್ಕೆ ಜಾಗನೇ ಇಲ್ಲ. ಅಲ್ಲಿ ಫುಟ್ಪಾತ್ ಎಲ್ಲಿಗೆ ಎಂಡ್ ಆಗ್ತಾ ಇದೆ ಅಂತೇಳಿ ನೋಡ್ಬೋದು. ಝೂಮ್ ಮಾಡಿದ್ರೆ ಗೊತ್ತಾಗ್ತದೆ ಫುಟ್ಪಾತ್ ಎಂಡ್ ಆಗೋದಲ್ಲಿ.
ಫುಟ್ಪಾತ್ ಎಂಡ್ ಆಗೋದು ಗೊತ್ತಾಗ್ತದ. ಆ ನಂತರದಲ್ಲಿ ಫುಟ್ಪಾತ್ ಇಲ್ಲ, ಸ್ಟೆಪ್ ಆತದು, ಜನರಿಗೆ ಹೋಗ್ಲಿಕ್ಕೆ ಸ್ಟೆಪ್ ಆತದು. ಇವರ ಪ್ರಕಾರ, ಕಾರ್ಪೊರೇಷನ್ ಅವರ ಪ್ರಕಾರ ಸ್ಟೆಪ್ಗೆ ಜಾಗ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರು? ಅದನ್ನೆಲ್ಲ ತೆರವು ಮಾಡೋದು ಯಾವಾಗ? ಸೊ ಇಲ್ಲಿ ನೋಡಿ, ಇಲ್ಲಿ ಯಾವ ನೋಡಿ ರೋಡಲ್ಲೇ ಗಾಡಿಯನ್ನು ನಿಲ್ಲಿಸ್ತಾ ಇದ್ದಾರೆ, ರೋಡಲ್ಲೇ ಪಾರ್ಕಿಂಗ್ ವ್ಯವಸ್ಥೆ. ಇದಕ್ಕೆ ಎಲ್ಲ ಎಲ್ಲಿದ್ದೀರಾ ನೀವು ಸ್ವಾಮಿ? ಕಾರ್ಪೊರೇಷನ್ ಅವರು ಎಲ್ಲಿದ್ದೀರಾ? ಇದನ್ನೇ ಎಲ್ಲ ಯಾವಾಗ ಡೆಮೊಲಿಷ್ ಮಾಡ್ತೀರಾ ಅಂತೇಳಿ ಕೇಳುವಂತ ಪ್ರಶ್ನೆ. ನಾವು ಹಾರ್ಟ್ ಆಫ್ the city ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಇದು ಕರಂಗಲ್ಪಾಡಿಯ main junction, JP lightings and interiors ಇದೆ, ಗೋಲ್ಡ್ ಜಿಮ್ ಇದೆ. ಸೊ ಆ ಕಡೆಯಿಂದ ಬರಬೇಕಾದ್ರೆ ಕೋರ್ಟ್ ರೋಡ್, ಅದು ಕೋರ್ಟ್ ರೋಡಿಂದ ಈ ಕಡೆಗೆ ಜ್ಯೋತಿಗೆ ಹೋಗುವಂತ ಜಂಕ್ಷನ್ ನಾವು. ಸೊ ಇಲ್ಲೇ ಈ ರೀತಿ ಇದ್ರೆ ಏನ್ ಮಾಡ್ತಾ ಇದ್ದಾರೆ ಕಾರ್ಪೊರೇಷನ್ ಅವರು? ಬರೀ ಬಡವರಿಗೆ ಮಾತ್ರನಾ? ನೋಡ್ಬೋದು, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, heart of the city, main ಸಿಟಿಯಲ್ಲಿ ನಾವು ಇದ್ದೀವಿ. ಸೊ ಇಲ್ಲೇ ಫುಟ್ಪಾತ್ನ ವ್ಯವಸ್ಥೆ ಸರಿ ಇಲ್ಲ, ಮೇನ್ ಸಿಟಿಯಲ್ಲೇ ಇವರಿಗೆ ನಗರ ಸೌಂದರ್ಯ ಮಾಡೋಕ್ಕಾಗುದಿಲ್ಲ, ಮತ್ತೆ ಏನ್ ಮಾಡ್ತಾರೆ ಇವರು? ನೋಡಿ ರೋಡ್ ನೋಡಿ ಯಾವ ರೀತಿ ಗುಂಡಿ ಬಿದ್ದಿದೆ ಅಂತೇಳಿ. ಅಲ್ಲಿ ಬಿದ್ರೆ ಸತ್ರೆ ಕೇಳೋರು ಯಾರು ಇಲ್ಲ. ಇವರ ನಗರ ಸೌಂದರ್ಯ ಅಂತ, ಈ ನಗರ ಸೌಂದರ್ಯ ತೋರಿಸ್ತೇನೆ, ಮಂಗಳೂರಿನ ನಗರ ಸೌಂದರ್ಯ. ಇದು ನೋಡಿ, ಇದು ನೋಡಿ ಯಾವ ರೀತಿ ಆಗಿದೆ. ಇದನ್ನು ಸರಿ ಮಾಡೋರು, ಇದನ್ನು ಕೇಳೋರು ಯಾರಾದ್ರೂ ಇದ್ದಾರಾ? ಇಲ್ಲಿ ನೋಡಿ, ಒಂದು ಕಬ್ಬಿಣ ಮೇಲ್ಗಡೆಗೆ ಬಂದಿದೆ. ಯಾರಿಗಾದ್ರೂ ನಡೆದುಕೊಂಡು ಹೋಗೋರಿಗೆ ಚುಚ್ಚಿದ್ರೆ ಏನ್ ಗತಿ ಇದ್ರದ್ದು? ಯಾಕಂತ ಹೇಳಿದ್ರೆ ಇಲ್ಲಿ ಸರಿಯಾಗಿ ಫುಟ್ಪಾತ್ ಇಲ್ಲ, ರೋಡಲ್ಲೇ ನಡ್ಕೊಂಡು ಹೋಗ್ಬೇಕು. ಇದು ಫುಟ್ಪಾತ್ನ ಅವಸ್ಥೆ ನೋಡಿ. ಇದು ಕಂಬ ಇದೆ ಇಲ್ಲಿ. ಇಲ್ಲಿ ಏನಾದ್ರೂ ವ್ಯವಸ್ಥೆ ಮಾಡಿದಾರ್ರಿ? ಇಲ್ಲಿ ನೋಡಿ, ಇಲ್ಲಿಗೆ ಫುಟ್ಪಾತ್ ಯಾಕೆ ಕಟ್ ಮಾಡಿದ್ದಾರೆ? ಇಲ್ಲಿ ಫುಟ್ಪಾತ್ ಮಾಡಿಲ್ಲ, ಇಲ್ಲಿ ಜರ್ದು ಹೋಗಿದೆ ರೀ. ಮೈನ್ ಸಿಟಿ ಇದು, ಮಂಗಳೂರಿನ ಮೈನ್ ಸಿಟಿ ಬಂಟ್ಸ್ ಹಾಸ್ಟೆಲ್ ಅಲ್ಲಿ ಇದ್ದೀವಿ ನಾವು. ಸರ್ ನೋಡಿ, ಬೇಕರಿ ಅವರ ನೀವು? ಬೇಕರಿ ಅವರವರು ನೀವೇ? ನೀವಾ? ಅಲ್ಲಿ ನೋಡಿ, ಅಲ್ಲಿ ಬಿಸಾಡಕ್ಕೆಲ್ಲ ಬಿಡಬೇಡಿ ಅಮ್ಮ. ನೋಡಿ, ಪಪ್ಸ್ ಎಲ್ಲ ತಿಂದು ಬಿಸಾಡ್ತಾರೆ, ಏನ್ ಅವಸ್ಥೆ ಅದು?
ಕಸದವರು ಕೊಂಡೋಗುವಾಗ ಇದು ಮಾಡುದು.
ಕೊಂಡೋಗುವಾಗ ಹೇಳ್ಬೇಕಲ್ಲ ಅವರಿಗೆ, ಇಲ್ಲಿ
ನಾವು ಕೊಂಡೋಗುದಿಲ್ಲ ಅವರು.
ಹಾಗಾದ್ರೆ ಇಲ್ಲಿ ಅಲ್ಲ, ನೀವು ಹೇಳಿದ್ರೆ ಅವ್ರು ಕೇಳೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಪಪ್ಸ್ ಅನ್ನು ಸೇಲ್ ಮಾಡೋದು ಬಂದ್ ಮಾಡ್ತೀರಾ ನಾಳೆಯಿಂದ? ನಗರ ಸೌಂದರ್ಯಕ್ಕೋಸ್ಕರ ಮಾಡ್ತೀರಾ?
ಕಾರ್ಪೊರೇಟರ್ ಮುಕ್ಲೆ.
ಮತ್ತೆ ಅವ್ರು ಕೇಳೋದಿಲ್ಲ ಅಂತ ಹೇಳಿದ್ರೆ ನೀವು ಮಾರೋದು ತಪ್ಪಲ್ವಾ ಹಾಗಾದ್ರೆ?
ನೋಡಿದರೆ ಇಲ್ಲಿ ಡ್ರೈನೇಜ್ ಇದು ಆಗ್ತದೆ ನೋಡಿದರೆ, ಡ್ರೈನೇಜ್ ಅವರದ್ದು ಎಲ್ಲ ಆಚೆಯಿಂದ ಬರ್ತದೆ ನೋಡಿ, ಎಲ್ಲ ಇದಾಗ್ತದೆ,
ಹೌದು, ಅದೇ ಯಾರ್ದು? ಎಲ್ಲಿಂದ ಬರೋದು ಡ್ರೈನೇಜ್?
ಆಚೆಯಿಂದ ಬರ್ತದೆ,
ಯಾರ್ದು ಅದು?
ಇಲ್ಲಿಂದ ಒಳಗಿಂದ ಬರ್ತದೆ, ಬ್ಯಾಕ್ ಸೈಡ್ ಮಾರ್ಕೆಟ್ ಇದು.
ಬ್ಯಾಕ್ ಸೈಡ್ ಮಾರ್ಕೆಟಿಂದ ಬರೋದು ಇದು?
ಹಾ, ಎಂತ ಸ್ಮೆಲ್ ಬರ್ತದೆ ಗೊತ್ತುಂಟು ನೋಡಿ.
ಹಾ,
ಈಗ ಮಳೆ ಇಲ್ಲ ನೋಡಿ, ಈಗಲೇ ಸ್ಮೆಲ್ ಬರ್ತದೆ.
ಅಲ್ಲ, ಎಂತ ಇದು ಬ್ಯಾಕ್ ಸೈಡ್ ಮಾರ್ಕೆಟಿಂದ ಬರೋದು?
ಹಾ, ಇದು ಟಾಯ್ಲೆಟ್ ಇದು ಎಲ್ಲ ಆಚೆಯಿಂದ ಬರುವುದು, ಇಲ್ಲಿ
ಎಲ್ಲಿಂದ? ಇಲ್ಲಿ ನಿಮ್ಗೆ ನಿಲ್ಲೋಕ್ಕಾಗೋದಿಲ್ಲ, ಎಂತ ಸ್ಮೆಲ್ ಬರ್ತದ?
ಸ್ಮೆಲ್ ಬರ್ತದೆ ನೋಡಿ, ಈಗ ಸಹ ಸ್ವಲ್ಪ ಸ್ಮೆಲ್ ಬರ್ತದೆ.
ಅಲ್ಲ,
ಅದು ಸ್ಮಾರ್ಟ್ ಸಿಟಿ ಎಲ್ಲಿ ಮಾಡಿದ್ದಾರೆ?
ಹಾ,
ಆ ನಂತೂರಿಗಿಂತ ಆಚೆ ಡ್ರೈನೇಜ್ ಇಲ್ಲ, ಬಿಗರ್ಘಟ್ಟ ಇಲ್ಲ, ಎಲ್ಲ ತೋಡಿನಲ್ಲಿ ಹೋಗ್ತಾ ಉಂಟು, ಎಲ್ಲ ಫ್ಲ್ಯಾಟ್ ಇದೆಲ್ಲ.
ಓಕೆ.
ಇಷ್ಟು ಲೈಸೆನ್ಸ್ ಕೊಟ್ಟಿದ್ದಾರೆ. ನಂತೂರಿನಿಂದ ಆಚೆ ಮೇನ್ ರೋಡಲ್ಲಿ ಎಲ್ಲಿ ಉಂಟು ಅಲ್ಲಿ ಡ್ರೈನೇಜ್ ಇಲ್ಲ.
ಅಲ್ಲ, ಮಂಗಳೂರನ್ನು ಸಿಂಗಾಪುರ್ ಮಾಡ್ತಾರೆ ಸರ್, ಮಾಡ್ತಾರೆ ಸದ್ಯದ ಮಟ್ಟಿಗೆ.
ಸಿಂಗಾಪುರ ಎಲ್ಲಿ ಮಾಡ್ತಾರೆ? ಒಂದು ಆಡ್ದು ಇದು ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಕಾರ್ ಅರ್ಧದಲ್ಲಿ ಇಟ್ಟು ಅಲ್ಲಿ ಹೋಗಬೇಕು ಬಾಡಿಗೆ ರಿಕ್ಷಾದಲ್ಲಿ.
ಹಾ ಹಾ, ಏನ್ ಹೇಳ್ತೀರಾ? ಬೀದಿ ಬದಿ ವ್ಯಾಪಾರಸ್ಥರನ್ನ ಎಲ್ಲ ಎಬ್ಬಿಸ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅಂತ?
ಅವರಿಗೆ ಒಂದು ಅರೇಂಜ್ಮೆಂಟ್ ಮಾಡಿ ಕೊಡಬೇಕಲ್ಲ ಅವರಿಗೂ.
ಅಲ್ಲಲ್ಲ, ಇದನ್ನೆಲ್ಲ ಮಾಡದೆ ಅವರು ಬೀದಿ ಬದಿ ವ್ಯಾಪಾರಸ್ಥರನ್ನು ಇದು ಮಾಡುದು.
ಹೌದು ಹೌದು, ಅದು ಹಾಗೆ ಮಾಡಬಾರ್ದು. ಒಂದು ಸಡನ್ ಮಾಡಿದರೆ ಅವರು ಇಲ್ಲಿ ಹೋಗುದು ಈಗ ಒಮ್ಮೆಲೆ ತೆಗೆದರೆ ಅವರು ಸಹ.
ಏನ್ ಹೇಳ್ತೀರಿ ಈ ಮಂಗಳೂರಿನ ಪರಿಸ್ಥಿತಿಗೆ ಅಂತ?
ಅವು ಇಷ್ಟು ವರ್ಷದಿಂದ ಅವ್ರದ್ದು ಪ್ರಾಬ್ಲಮ್ ಉಂಟು, ಅವರಿಗೆ ಒಂದು ಅರೇಂಜ್ಮೆಂಟ್ ಮಾಡಬೇಕಲ್ಲ ಅವರು.
ಏನ್ ಹೇಳ್ತೀರಿ ಈ ಮಂಗಳೂರಿನ ಪರಿಸ್ಥಿತಿಗೆ ಅಂತ ಹೇಳಿ?
ಮಂಗಳೂರಿನ ಪರಿಸ್ಥಿತಿ ಎಲ್ಲ ವರ್ಸ್ಟ್ ಆಗಿ ಹೋಗಿದೆ. ಎಂತ ಮಾಡಿದೆ, ಇಡೀ ಕರ್ನಾಟಕದಲ್ಲಿ ಎಲ್ಲ ಡೆವಲಪ್ ಆಗಿದೆ, ಈ ಉಡುಪಿಯಲ್ಲಿ ಮತ್ತು ಇಲ್ಲಿ ಬಜಿ ವರ್ಸ್ಟ್ ಆಗಿದೆ.
ರಾಜಕಾರಣಿಗಳಿಗೆ ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ ರಾಜಕಾರಣಿಗಳಿಗೆ?
ಎಲ್ಲ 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 ಬಾಯಲ್ಲಿ ಮಾತ್ರ ಹೇಳುವುದೆಲ್ಲ, ಅದು ಮಾಡಿದ್ದೇನೆ ಇದು ಮಾಡಿದ್ದೇನೆ.
ಬನ್ಸ್ ಹೌಸ್ನ ಮೇನ್ ಜಂಕ್ಷನ್ ಎಲ್ಲೆಲ್ಲೋ ಹೋಗಿ ಬಡವರ ಅಂಗಡಿಯನ್ನು ತೆಗೆದು ಡೆಮೊಲಿಷ್ ಮಾಡಿ ಇವಾಗಲೇ ಎದ್ದೇಳ್ಬೇಕು ಅಂತೇಳಿ ಹೇಳುವಂತ ಕಾರ್ಪೊರೇಟ್ನವರು ಎಲ್ಲಿದ್ದೀರಾ? ಬನ್ಸ್ ಹಾಸ್ಟೆಲ್ನ ಮೇನ್ ಜಂಕ್ಷನ್ ರೀ, ಮಂಗಳೂರಿನ ಹಾರ್ಟ್ ಆಫ್ the ಸಿಟಿಯಲ್ಲಿ ನಾವಿದ್ದೀವಿ. ನೋಡಿ, ಏನು ರೋಡಲ್ಲೇ ಅಂಗಡಿ ಇದೆ, ರೋಡಲ್ಲೇ ಅಂಗಡಿ ಇದೆ. ಇಲ್ಲಿ ಫುಟ್ಪಾತ್ ಎಲ್ಲಿದೆ ಇಲ್ಲಿ ಹೋಗೋಕೆ? ಇಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ನೋಡಿ, ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದಾರೆ, ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇರುವಂಥದ್ದು. ಏನಾದರೂ ಬಸ್ ಬಂದ್ರೆ ಅಥವಾ ಏನಾದರೂ ಗಾಡಿ ಬಂದ್ರೆ, ಏನಾದರೂ ಪಲ್ಟಿ ಆದ್ರೆ ಅಥವಾ ಏನಾದರೂ ಅವರ ಆಚೆ ಈಚೆ ಆಗಿ ರೋಡಿಗೆ ಬಿದ್ದು ಗಾಡಿ ಅಡಿಗೆ ಬಿದ್ದರೆ ಯಾರಿದ್ದಾರೆ ಇಲ್ಲಿ? ಕಾರ್ಪೊರೇಷನ್ ಅವರಿಗೆ ಇದೆಲ್ಲ ಕಾಣೋದಿಲ್ವಾ ನಿಮಗೆ? ಇದೆಲ್ಲ ಕಾಣೋದಿಲ್ವಾ? ಇಲ್ಲಿ ಎಲ್ಲಿದೆ ಫುಟ್ಪಾತ್? ಇಲ್ಲಿ ಇಷ್ಟು ದೊಡ್ಡ ಅಂಗಡಿ ಇದೆ ಅಲ್ವಾ, ಇದಕ್ಕೆ ಫುಟ್ಪಾತ್ ವ್ಯವಸ್ಥೆ ಮಾಡಬೇಕು. ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನಗರ ಸೌಂದರ್ಯ ಇದು, ಇವರ ನಗರ ಸೌಂದರ್ಯ. ಬನ್ಸೋಸೈನ ಮೇನ್ ಜಂಕ್ಷನ್ ಅಲ್ಲಿ ಇರುವಂತಹ ಅಂಗಡಿಯಲ್ಲಿ ಇದ್ದೀವಿ ನೋಡಿ. ಇಲ್ಲಿ ಎಲ್ಲಾನು ಗೋಣಿಯಲ್ಲಿ ಬೊಂಡವನ್ನು ತುಂಬಿಸಿಟ್ಟಿದ್ದಾರೆ. ಇದು ಹೈಜೆನಿಕಾ? ಇದು ನಿಮ್ಗೆ ಕಾಣೋದಿಲ್ವಾ? ರೇಖಾ ಮೇಡಮ್ ಇಲ್ಲಿ ಬಂದು ನೋಡಿ, ನೀವು ಕಾರ್ಪೊರೇಷನ್ ಅವರಿಗೆ ಕಾಲ್ ಮಾಡಿದ್ರು ಕೂಡ ಅವರು ಬಂದು ಕೊಂಡೋಗುದಿಲ್ಲ ಅಂತ ಹೇಳಿ ಹೇಳ್ತಾರೆ. ಎಂತ ವಿಷಯ?
ನಾವು ವಾರಕ್ಕೆ 2-3 ಸತಿ ಆದರೂ ಕೊಂಡೋಗ್ಲಿಕ್ಕೆ ಹೇಳ್ತೇವೆ, ಆದರೆ ಅವರು ಬರುವುದಿಲ್ಲ. ಬ್ಯುಸಿ ಇದ್ದೇವೆ, ನಮ್ಮ ಒಂದೇ ಲಾರಿ ಇರೋದು, ಬೇರೆ ಕಡೆ ಹಾಕಿದ್ದಾರೆ, ಹಾಗೆ ಹೀಗೆ ಎಲ್ಲ ಕಾರಣ ಹೇಳ್ತಾರೆ. ದಿನ ಬಂದು ಕೊಂಡೋದ್ರೆ ನಮಗೆ ಸಹ ಒಳ್ಳೆಯದು. ನಾವು ಅವರಿಗೆ ಇಂತಿಷ್ಟು ಒಂದು ಚಹಾ ಕುಡಿಲಿಕ್ಕೆ ಹಾಗೆ ಹೀಗೆ ಕೊಡ್ತೇವೆ, ಕೆಲಸ ಮಾಡುವ ಕೊಂಡೋಗುವವರಿಗೆ.
ಯಾರಿಗೆ?
ಆದರೆ ಅವರು ಹೇಳುವುದು ಅಂದರೆ ನಮಗೆ ಬರಲಿಕ್ಕೆ ಬೇರೆ ಕಡೆ ಹಾಕಿದ್ದಾರೆ, ಹಾಗೆ ಹೀಗೆ ಹೇಳ್ತಾರೆ.
ಇಲ್ಲಿ ಇದು ಈಗ ಕೊಂಡೋಗೋದು ಎಷ್ಟು ದಿನ ಆಯ್ತು?
ಇದು 2 ದಿನ ಈಗ. ಯಾವುದು
2 ದಿನ ಆಯ್ತು. ಒಂದು ವಾರ ಆದ್ರೂ ಬಂದಿಲ್ಲ ಒಮ್ಮೊಮ್ಮೆ.
ಕೆಲವು ಸರ್ತಿ ಒಂದು ವಾರ ಸಹ ಬರುವುದಿಲ್ಲ, 2 ದಿನ.
ಓಕೆ
ಈಗ ಒಂದು 2-3 ಸರ್ತಿ ಬರ್ತಾರೆ, ವಾರಕ್ಕೆ 2 ಸರ್ತಿ ಬರ್ತಾರೆ.
ಓಕೆ, ಮತ್ತೇನ್ ಹೇಳ್ತೀರಾ? ಏನ್ ಮಾಡ್ತೀರಾ ಅದನ್ನು? ಹೀಗೆ ಇಟ್ಕೊಳ್ತೀರಾ?
ಹೌದು, ಏನು ಮಾಡೋದು, ನಾವೆಂತ ಮಾಡ್ಲಿಕ್ಕೆ ಆಗುವುದಿಲ್ಲ.
ಸೊಳ್ಳೆ ಎಲ್ಲ ಬರುದಿಲ್ಲ ಅಂಗಡಿಗೆ?
ಸೊಳ್ಳೆ ಬರ್ತದೆ, ಆದರೆ ನಾವೆಂತ ಮಾಡೋದು ಹಾಗೆ.
ಓಕೆ, ನೋಡಿ ಅವರ ಅವಸ್ಥೆ ಏನು ಅಂತ ಹೇಳಿದ್ರೆ, ನಗರ ಸೌಂದರ್ಯ ಅಂತ ಹೇಳ್ತಾರೆ. ಇಲ್ಲಿ ಕಾರ್ಪೊರೇಷನ್ನ ಒಂದು ಕಸ ಕೊಂಡೋಗ್ಲಿಕ್ಕೆ ಜನ ಇಲ್ಲ. 3-4 ದಿನಗಳ ನಂತರ ಬರ್ತಾರೆ, ಒಂದು ವಾರಗಳ ನಂತರ ಬರ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸೊಳ್ಳೆ ಹಾರಾಡ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ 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 ಬನ್ನಿ, ನೊಣ ನೋಡಿ, ಅದರೊಳಗಡೆ ನೊಣ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಕಣ್ಣಿಗೆ ಕಾಣುದಿಲ್ವಾ? ಅವರು ಫೋನ್ ಮಾಡಿದ್ರು ಕೂಡ ಕಾರ್ಪೊರೇಷನ್ ಅವರು ಬಂದು ಕೊಂಡೋಗುದಿಲ್ಲ ಅಂತ ಹೇಳಿದ್ರೆ ಏನಿದು? ಯಾವ ರೀತಿಯ ನಗರ ಸೌಂದರ್ಯ ಹಾಗಾದ್ರೆ ನಿಮ್ಗೆ? ಬಡವರನ್ನು ಎಬ್ಬಿಸುವುದ್ರಲ್ಲಿ ನಗರ ಸೌಂದರ್ಯ ಆಗುತ್ತಾ ನಿಮ್ಗೆ? ಬಡವರ ಹೊಟ್ಟೆಗೆ ಏನು ಹೊಡಿತೀರಲ್ವಾ, ಅದರಿಂದ ನಗರ ಸೌಂದರ್ಯ ಆಗುತ್ತಾ ನಿಮ್ಗೆ? ರೇಖಾ ಮೇಡಮ್ ಜೊತೆಗೆ ಒಂದಷ್ಟು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಇದ್ರಲ್ವಾ, ಇದು ನಿಮ್ಗೆ ಕಾಣೋದಿಲ್ವಾ? ಈ ಹಸಿ ಕಸ ಹಸಿದನ್ನು ದಿನದಿಂದ ದಿನಕ್ಕೆ ಕೊಂಡೋಗ್ಬೇಕು, ಯಾಕೆ ಕೊಂಡೋಗುದಿಲ್ಲ ಹಾಗಾದ್ರೆ? ಇವರು ಟ್ಯಾಕ್ಸ್ ಕಟ್ತಾರಲ್ವಾ ನಿಮ್ಗೆ? ವರ್ಷಕ್ಕೆ ಎಷ್ಟು ಕಟ್ತೀರಿ ಸರ್? ಟ್ಯಾಕ್ಸ್ ಎಷ್ಟು ಕಟ್ತೀರಿ ಕಸಕ್ಕೆ ಅಂತೇಳಿ?
1200 ಏನೋ.
1800 ಏನೋ ಕಸ ತೆಗಿಲಿಕ್ಕೆ ಅಂತೇಳಿ ಟ್ಯಾಕ್ಸ್ ಕಟ್ತಾರೆ. ಯಾರಿಗೆ ಕಟ್ಟುವಂಥದ್ದು? ಯಾಕೆ ಟ್ಯಾಕ್ಸ್ ಕೊಂಡೋಗುದಿಲ್ಲ ನೀವು? ಟ್ಯಾಕ್ಸ್ ಕಟ್ಟಿ ಕೂಡ ಕೊಂಡೋಗುದಿಲ್ಲ ಯಾಕೆ? ಯಾಕೆ ಆಗದ ಟ್ಯಾಕ್ಸ್? ಇದೇ ಹೇಳುವಂಥದ್ದು, ನೀವೆಲ್ಲರೂ ಕೂಡ ಜನ ನಾಯಕರಲ್ಲ, ಜನರ ಸೇವಕರು. ನಾವು ಟ್ಯಾಕ್ಸ್ ಕಟ್ತೀವಿ, ಇವರುಗಳು ಟ್ಯಾಕ್ಸ್ ಕಟ್ತಾರೆ. ಕ್ಲೀನ್ ಮಾಡೋಕೆ ನಿಮಗೆ ಹಣ ಕೊಡುವಂಥದ್ದು, ಟ್ಯಾಕ್ಸ್ ಕಟ್ಟುವಂಥದ್ದು. ಇದು ಕಣ್ಣಿಗೆ ಕಾಣುದಿಲ್ವಾ ರೇಖಾ ಮೇಡಮ್? ಈ ನಗರ ಸೌಂದರ್ಯದ ಸ್ಮಾರ್ಟ್ ಸಿಟಿಯ ಮಂಗಳೂರಿನ ಹಣೆ ಬರ ಯಾವ ರೀತಿ ಇದೆ ಅಂತೇಳಿ ಒಂದು ಸಲ ಯೋಚನೆ ಮಾಡಿ. ಇದ್ರ ಈಗ ಅಲ್ಲ, ಜನರು ಮಾತಾಡೋದು ತಪ್ಪ ಅಥವಾ ಜನರು ಮಾತಾಡದೆ ಕೂತ್ಕೊಳ್ತಾರೆ ಅಂತ ಹೇಳಿದ್ರೆ, ಅಧಿಕಾರಿಗಳನ್ನು ಪ್ರಶ್ನೆ ಮಾಡದೆ ಇರ್ತಾರೆ ಅಂತ ಹೇಳಿದ್ರೆ, ಇದಕ್ಕಿಂತ ಬೇಸರದ ಸಂಗತಿ ಯಾವುದಾದ್ರೂ ಬೇಕಾರಿ? ಎಲ್ಲಾನು ಬ್ಯುಸಿ ಆಗಿಬಿಟ್ಟಿದ್ದಾರೆ ಹಣ ಮಾಡೋದ್ರಲ್ಲಿ, ಎಲ್ಲಾನು ಬ್ಯುಸಿ ಆಗಿಟ್ಬಿಟ್ಟಿದ್ದಾರೆ. ನನ್ನ ಮನೆಯ ಫ್ಯಾಮಿಲಿ ಚೆನ್ನಾಗಿ ಹೋದ್ರೆ ಸಾಕು ಅನ್ನುವಂಥ ವಿಚಾರದಲ್ಲಿ ಇಷ್ಟೊಂದು ಟ್ಯಾಕ್ಸ್ ಎಲ್ಲ ಕಟ್ತಾರೆ ನೋಡಿ. ಇದು ಮೈನ್ ಜಂಕ್ಷನ್, ಬನ್ಸ್ ಹಾಸ್ಟೆಲ್ನ ಮೈನ್ ಜಂಕ್ಷನ್. ನಾಲ್ಕು ಕಡೆ ಕೂಡ ಎಲ್ಲ ಅಂಗಡಿ ಇದೆ, ನೋಡ್ಬೋದು, ನಿಮ್ಗೆ ಗೊತ್ತಾಗುತ್ತೆ. ಬನ್ಸ್ ಹಾಸ್ಟೆಲ್ನ ಮೈನ್ ಜಂಕ್ಷನ್ ಅಲ್ಲಿ ನೋಡಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೊಂಡ ಬಿದ್ದಿದೆ, ತೋರಿಸಿದು. ಇಷ್ಟು ದೊಡ್ಡ ಮಟ್ಟದಲ್ಲಿ ಹೊಂಡ ಬಿದ್ದಿದೆ, ಇದನ್ನು ಕೇಳೋರು ಯಾರು ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೀರು ಬಂದು ಎಲ್ಲ ನೋಡಿ, ಅಲ್ಲಿ ಬೈಕ್ ಬರ್ ನೋಡಿ, ನೋಡಿ ಅವಸ್ಥೆ ನೋಡಿ, ಅವಸ್ಥೆ ನೋಡಿ. ಇಲ್ಲಿ ಜನರು ರೋಡಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಈ ಫುಟ್ಪಾತ್ನ ಅವಸ್ಥೆ ನೋಡಿ. ಇವರು ನಗರ ಸೌಂದರ್ಯ ಅಂತೇಳಿ ಹೇಳುವವರು ಈ ಫುಟ್ಪಾತ್ ಯಾವ ರೀತಿ ಇದೆ ನೋಡಿ. ಇದನ್ನು ಏನಾದರೂ ರಿಪೇರಿ ಮಾಡಿದಾರ? ಇಲ್ಲಿರುವಂಥ ವೈರ್ ನೋಡಿ, ಒಳಗಡೆ ಇರುವಂಥ ವೈರ್ ನೋಡಿ, ಎಲ್ಲ ಸ್ಕಿನ್ ಬಿಟ್ಟಿದೆ ನೋಡಿ. ಇದು ಈ ಫುಟ್ಪಾತ್ನ ಅವಸ್ಥೆ ನೋಡಿ. ಮತ್ತೆ ಈ ಬಿಲ್ಡಿಂಗಿಗೆ ಈಚೆ ಬನ್ನಿ, ಈಚೆ ಬನ್ನಿ. ಈ ಬಿಲ್ಡಿಂಗಿಗೆ ಎಲ್ಲಿ ಪಾರ್ಕಿಂಗ್ ಇದೆ? ಬೇಸ್ಮೆಂಟಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಅಂಗಡಿ ಇದೆ ನೋಡಿ. ಬೇಸ್ಮೆಂಟಲ್ಲಿ ಪ್ರತಿಯೊಂದು ಕಡೆಯಲ್ಲೂ ಕೂಡ ಅಂಗಡಿ ಇದೆ. ಈ ಬಿಲ್ಡಿಂಗಿಗೆ ಪಾರ್ಕಿಂಗ್ ಇಲ್ಲಿ ಮಾಡ್ತಾರೆ. ಪಾರ್ಕಿಂಗ್ ಇಲ್ಲದೆ ಬೇಸ್ಮೆಂಟಲ್ಲಿ ಅಂಗಡಿ ಮಾಡಿ ಕೂಡ ನೀವು ಆ ಬಿಲ್ಡಿಂಗಿಗೆ ಯಾವ ರೀತಿ ಪರ್ಮಿಷನ್ ಕೊಟ್ರಿ ಬಿಲ್ಡಿಂಗ್ ಮಾಡೋಕೆ? ಫೈನ್, ಪ್ರೈವೇಟ್ ಬಿಲ್ಡಿಂಗಾ ಮತ್ತೊಂದ ಮಗದೊಂದ ಏನಾದರೂ ಇರಲಿ, ಮತ್ತೇನು ಅಂತ ಹೇಳಿದ್ರೆ ಓಲ್ಡ್ ಬಿಲ್ಡಿಂಗಾ ಇರಲಿ. ಈಗ ನಿಮಗೆ ಇದೆ ಅಲ್ವಾ, ಏನು ಅಂತ ಹೇಳಿದ್ರೆ ಪಾರ್ಕಿಂಗಿಗೆ ಒಂದಷ್ಟು ಜಾಗ ಬಿಡಬೇಕು, ಬಿಲ್ಡಿಂಗ್ ಮಾಡಬೇಕಾದ್ರೆ ಪಾರ್ಕಿಂಗ್ ವ್ಯವಸ್ಥೆ ಬೇಕೇ ಬೇಕು ಅನ್ನುವಂಥ ವಿಚಾರದಲ್ಲಿ. ಹಾಗಾದರೆ ಈ ಬಿಲ್ಡಿಂಗನ್ನು ಯಾವಾಗ ಡೆಮೊಲಿಷ್ ಮಾಡ್ತೀರಾ ಕಾರ್ಪೊರೇಷನ್ ಅವರೇ? ಈ ಬಿಲ್ಡಿಂಗನ್ನು ಯಾವಾಗ ಡೆಮೊಲಿಷ್ ಮಾಡ್ತೀರಾ? ಬಡವರು ಪಾರ್ಕಿಂಗನ್ನು ಬಿಟ್ಟು ಕೂಡ ಸೈಡಲ್ಲಿ ಮಾಡಿದರೆ ನಿಮಗೆ ತೊಂದರೆ ಆಗುತ್ತೆ. ದೊಡ್ಡವರು ಪಾರ್ಕಿಂಗ್ ಇಲ್ಲದೆಯೇ ಏನು ಕೂಡ ಬಿಸ್ನೆಸ್ ಮಾಡಿದರೆ ನಿಮಗೆ ತೊಂದರೆ ಆಗೋದಿಲ್ಲ. ಇದನ್ನು ಯಾವಾಗ ಡೆಮೊಲಿಷ್ ಮಾಡ್ತೀರಾ? ಕರಂಗಲ್ಪಾಡಿಯ ಆ ಮಾರ್ಕೆಟ್ ಏನಿದೆ ಅದರ ಎಕ್ಸಾಕ್ಟ್ ಅಪೋಸಿಟ್ ಇರುವಂಥ ಬಿಲ್ಡಿಂಗ್ ಇದು. ಬನ್ಸ್ ಹಾಸ್ಟೆಲ್ನ ಕರಂಗಲ್ಪಾಡಿಯ ಮಾರ್ಕೆಟ್ನ ಎಕ್ಸಾಕ್ಟ್ ಒಂದು ಕಟ್ಟೆ ಇದೆ, ಅಲ್ಲಿ ಕಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ, ಅದರ ಎದುರುಗಡೆ ಇರುವಂಥ ಬಿಲ್ಡಿಂಗ್. ಗಮನಿಸಿ, ಸರಿಯಾಗಿ ತೆಗಿರಿ ವಿಡಿಯೋ. ಎಲ್ಲಿದೆ ಇದು? ಇದಕ್ಕೆ ಎಲ್ಲಿದೆ ಫುಟ್ಪಾತ್? ಇಷ್ಟು ಚಿಕ್ಕದಾದ ರೋಡ್ ನೋಡಿ, ಇಷ್ಟು ಚಿಕ್ಕದಾದ ರೋಡ್, ಮೈನ್ ಜಂಕ್ಷನ್ ಇದು. ಇಷ್ಟು ಚಿಕ್ಕದಾಗಿರುವ ರೋಡಲ್ಲಿ ಎಲ್ಲಿದೆ ಬಿಲ್ಡಿಂಗ್ ನೋಡಿ. ಇದನ್ನು ಯಾವಾಗ ಡೆಮೊಲಿಷ್ ಮಾಡ್ತೀರಾ? ಇದಕ್ಕೆ ಏನ್ ಆಕ್ಷನ್ ತಗೊಳ್ತೀರಾ ಇದಕ್ಕೆ? ರೇಖಾ ಮೇಡಮ್ ಬನ್ನಿ, ಇದನ್ನು ನಿಮ್ಮ JCB ತೆಗೆದುಕೊಂಡು ಬನ್ನಿ ರೇಖಾ ಮೇಡಮ್, ಎಲ್ಲ ಡೆಮೊಲಿಷ್ ಮಾಡಿ ಇದನ್ನು. ಪ್ರೈವೇಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವಿಚಾರದಲ್ಲಿ ಅವರ ಪ್ರೈವೇಟ್ ಜಾಗ ಆಗಿರುತ್ತೆ. ಪ್ರೈವೇಟ್ ಜಾಗದಲ್ಲಿ ಇವರು ಏನೋ ಫುಟ್ಪಾತ್ ಇಲ್ಲ ಅಥವಾ ರೋಡ್ ಬಿಟ್ಟು ಕೊಡೋದಿಲ್ಲ ಅಥವಾ ಏನೋ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಏನಾದ್ರು ತಕರಾರು ತೆಗೆದ್ರೆ ಈ ಓನರ್ಸ್ ಏನು ಮಾಡ್ತಾರೆ, ಹೋಗಿ ಸ್ಟೇ ತರ್ತಾರೆ, ಕೋರ್ಟಲ್ಲಿ ಸ್ಟೇ ತರ್ತಾರೆ ತೆಗಿಬಾರ್ದು ಅನ್ನುವಂಥ ವಿಚಾರದಲ್ಲಿ. ಅಲ್ಲಿ ನಗರ ಪಾಲಿಕೆಯ ಕಾರ್ಪೊರೇಷನ್ನ ವಕೀಲರು ಇರ್ತಾರೆ, ಗೌರ್ಮೆಂಟ್ ವಕೀಲರು ಇರ್ತಾರೆ. ಸೊ ಅವರು ಆ ಸ್ಟೇಯನ್ನು ವೆಕೇಟ್ ಮಾಡಬೇಕು. ಅವರು ವೆಕೇಟ್ ಮಾಡದೆ ಕೂತ್ಕೊಂಡಿದ್ದಾರೆ. ಅದನ್ನು ಕೂಡ ಹುಡುಕುವ, ಎಷ್ಟು ಸ್ಟೇ ವೆಕೇಟ್ ಮಾಡಿಲ್ಲ ಇವರು, ಎಷ್ಟು ಯಾವೆಲ್ಲ ಓನರ್ಸ್ ಎಲ್ಲಿಯ ಬಿಲ್ಡಿಂಗ್ನವರು ಸ್ಟೇ ತಂದಿದ್ದಾರೆ ಕೋರ್ಟಲ್ಲಿ, ಮತ್ತು SPP ಅವರು ಗೌರ್ಮೆಂಟ್ ವಕೀಲರು ಏನು ಕೆಲಸ ಮಾಡಿದ್ದಾರೆ, ಎಷ್ಟು ಸ್ಟೇ ವೆಕೇಟ್ ಮಾಡಿ ಎಷ್ಟು ಬಿಲ್ಡಿಂಗನ್ನು ಡೆಮೊಲಿಷ್ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಇಲ್ಲಿ ನೋಡಿ ಕಸ, ಇಲ್ಲಿ ನೋಡಿ ಕಸ ನೋಡಿ, ನೋಡಿ ಅದು ಡೆಂಗ್ಯೂ ಅಂತೆ ಗಿಂಗ್ಯೂ ಅಂತೆ. ಇವರು ಮೈಕ ಕಟ್ಟಿಕೊಂಡು, ಈ ಜೀಪಲ್ಲಿ ಮೈಕ ಕಟ್ಟಿಕೊಂಡು ಡೆಂಗ್ಯೂ ಬರ್ತದೆ, ಅದು ಬರ್ತದೆ, ಇದು ಬರ್ತದೆ ಅಂತೇಳಿ. ಇದನ್ನು ನೋಡ್ಲಿಕ್ಕೆ ಏನು ಸಂಕಟ ನಿಮಗೆ? ಇದನ್ನು ಕ್ಲೀನ್ ಮಾಡೋಕ್ಕೆ ಏನು ಸಂಕಟ? ಕಸ ಕೊಂಡೋಗೋರು ಬರುದಿಲ್ಲ ಅಂತೇಳಿ. ಮತ್ತೆ ಯಾಕೆ ಅಲ್ಲ, ನೀವು ಮಾಡುವುದಾದ್ರೆ ಕರೆಕ್ಟಾಗಿ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಎಲ್ಲವನ್ನು ಬಿಟ್ಟು ಬಿಡಿ.
ಎಲ್ಲಿ ಹೋದರೂ ಮಹಾನಗರ ಪಾಲಿಕೆಯಲ್ಲಿ ಕಳಪೆ ಕಾಮಗಾರಿನೇ. ಸ್ಮಾರ್ಟ್ ಸಿಟಿಯಲ್ಲಿ ಬೇಕಾದಷ್ಟು ಹಣ ಫಂಡ್ ಬರ್ತಾ ಇದೆ. ಇದು ಸುಮ್ಮನೆ ಎವ್ರಿ ಇಯರ್ ಇದೇ ಸಮಸ್ಯೆ, ಜನರ ಸಮಸ್ಯೆ ಉಂಟಲ್ಲ. ಫುಟ್ಪಾತ್ ಸರಿ ಇಲ್ಲ, ಹಲವಾರು ರೋಡ್ ಸರಿ ಇಲ್ಲ. ಮಂಗಳೂರು ಮಹಾನಗರ ಪಾಲಿಕೆ ವ್ಯವಸ್ಥೆ ಉಂಟಲ್ಲ, ಈ ಭಾಳ ದುರುಪಯೋಗ ಪಡ್ಕೊಂಡಿರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ಸೂಕ್ತ ಕ್ರಮ ತಗೊಳ್ಬೇಕು. ಇಂಥ ಒಂದು ರಸ್ತೆಗಳು, ಕಳಪೆ ರಸ್ತೆಗಳು ಇರೋದ್ರಿಂದ ಮತ್ತು ಸ್ಮಾರ್ಟ್ ಸಿಟಿ ಹೇಳ್ಕೊಳ್ಳೋಕೆ ನಮಗೆ ನಾಚಿಕೆ ಆಗ್ತದೆ. ಇಂಥ ಒಂದು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಅತ್ಯಂತ ತೆರಿಗೆಯನ್ನು ಕಟ್ಟುವಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಇಂಥ ಒಂದು ದುಸ್ಥಿತಿಯಾದಂಥ ರಸ್ತೆಗಳನ್ನು ನೋಡಬೇಕಂದ್ರೆ ನಮ್ಮ ಭಾಳ ಗಂಭೀರವಾದಂಥ ವಿಷಯ. ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಳ್ಬೇಕು. ಮತ್ತು ಇದರಿಂದ ಅನೇಕ ಈ ಮಳೆಗಾಲ ಟೈಮ್ನಲ್ಲಿ ಈ ರಸ್ತೆ ಗುಂಡಿಗಳು, ಹೊಂಡ ಗುಂಡಿಗಳಿಂದ ಎನಿ ಟೈಮ್ ಇದೇ ಒಂದೇ ಅಂತಲ್ಲ, ಹಲವಾರು ವರ್ಷಗಳಿಂದ ಇದೇ ಸಮಸ್ಯೆ. ಇದಕ್ಕೆ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದಕ್ಕೆ ಇದು ನಿಜವಾಗೂ ಇದು ಒಂದು ದುರಂತದ ವಿಷಯ. ದಯಮಾಡಿ ಇಂಥ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಿ ಸೂಕ್ತ ಇಂಥವಕ್ಕೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ಕೂಡಲೇ ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇನೆ.